ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಅಡಿಕೆ ತೋಟದಲ್ಲಿ ಸುಮಾರು ತರಹದ ರೋಗಗಳನ್ನ ನಾವು ಕಾಣಬಹುದು. ಅದರಲ್ಲಿ ಕೆಲವು ಆದಂತಹ ನಮ್ಮ ತೋಟದಲ್ಲಿ ಬಿದ್ದಂತಹ ರೋಗಗಳ ಬಗ್ಗೆ ಮತ್ತು ನಾವು ಏನೆಲ್ಲ ಪರಿಹಾರ ಕಂಡ್ಕೊಂಡ್ವಿ ಅದು ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು ಅಡಿಕೆ ಗಿಡದಲ್ಲಿ ಎಲ್ಲ ಏನು ಒಂಬಾಳೆ ಅಂತ ಹೇಳ್ತೀವಲ್ಲ, ಅದೆಲ್ಲ ಕೊಳ್ತು ಕೊಳ್ತು ಒಣಗಿ ಒಣಗಿ ಬೀಳ್ತಾ ಇದೆ. ಕಾರಣ ಏನಪ್ಪ ಅಂದರೆ ಇಲ್ಲಿರುವಂತಹ ಶಿಲೀಂಧ್ರಗಳು ಮತ್ತು ಕರಿಚಿಕ್ಕಿ ಅಂತ ಹೇಳ್ತಾರೆ, ಕೆಂಪು ಚಿಕ್ಕಿ ಅಂತ ಬರುತ್ತೆ. ಕೆಂಪು ಚಿಕ್ಕಿ ರೋಗ ಇದ್ದರೆ ಎಲೆಯ ಕೆಳಭಾಗದಲ್ಲಿ ಕೈ ಕೈ ಮುಟ್ಟಿದ್ರೆ ಗೊತ್ತಾಗುತ್ತೆ, ರಕ್ತ ರಕ್ತ ತರಹದ ಫೀಲ್ ಬರುತ್ತೆ. ಬಟ್ ಇದು ಕರಿ ಚಿಕ್ಕಿ ಹೆಂಗಿರುತ್ತೆ ಅಂದರೆ ಫುಲ್ ಗಿಡ ಎಲ್ಲ ಕರಿ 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 ಆಗಿಬಿಡುತ್ತೆ, ಅಂದರೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿತ್ತೆ. ಆ ಒಂದು ಹುಳ ಏನು ಮಾಡುತ್ತೆ ಅಂದರೆ ಇಲ್ಲಿ ನೋಡಿ ಕಾಣ್ತಾ ಇರುವ ಹಾಗೆ ಸ್ವಲ್ಪ ಜಿಗಣಿ ಟೈಪೇ ಇರುವಂತಹ ಹುಳಗಳಿವು. ಇವೇನು ಮಾಡುತ್ತೆ ಅಂದರೆ ಎಲೆಯಲ್ಲಿರುವಂತಹ ನೀರಿನ ಅಂಶನೆಲ್ಲ ಹೀರ್ಕೊಂಡು ಹೀರ್ಕೊಂಡು ಅದೇನು ಸ್ವಾರಸ್ಯ ಇಲ್ಲದೆ ಇರುವ ಹಾಗೆ ಹಿಂಡಿಬಿಟ್ಟು ಒಣಗಿಸ್ಬಿಡುತ್ತೆ. ಸೊ ಏನು ಸಿಗದೇನೆ ನಮ್ಮ ಎಲೆಗಳೇನು ಮಾಡ್ತವೆ, ನೀರನ್ನು ನಾವು ಕೊಟ್ಟೆ ಕೊಡ್ತೀವಿ, ಆದರೆ ಆಹಾರ ತಯಾರಿಕೆಗೆ ಎಲೆಗಳ ಪ್ರಾಮುಖ್ಯತೆ ತುಂಬ ಅತಿ ಮುಖ್ಯವಾದಂಥದ್ದು. ಈಗ ಎಲೆಗಳನ್ನೇ ಆ ಹುಳಗಳೆಲ್ಲ ತಿಂದಾಕಿದ್ರೆ ನಮ್ಮ ಗಿಡಗಳಿಗೆ, ಅಡಿಕೆ ಗಿಡಗಳಿಗೆ ಆಹಾರ ಎಲ್ಲಿಂದ ಸಿಗುತ್ತೆ ಅಲ್ವಾ? ಸೊ ಹಾಗಾಗಿ ಈ ಥರ ಈ ಗಿಡಗಳೆಲ್ಲ ಎಲೆ ತಿಂದಾಕಿದ್ರೆ ನಿಧಾನಕ್ಕೆ ಒಂದೊಂದೇ ನಿಧಾನಕ್ಕೆ ಎಲ್ಲ ಹಾಳಾಗೋಗ್ಬಿಡುತ್ತೆ. ಆಮೇಲೆ ಗಿಡಗಳು ಕೂಡ ಬಾಳಿಕೆ ಬರಲ್ಲ ಮತ್ತು ಇಳುವರಿನೂ ಕೊಡೋಕ್ಕಾಗಲ್ಲ. ಏನಾಯಿತು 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 ಅಂತ ಬರೀ ನೋಡ್ಕೋತಾ ಇರೋದೇ ಆಗ್ಬಿಡುತ್ತೆ.
ಸೊ ಉದಾಹರಣೆಗೆ ಇಲ್ಲಿ ನೋಡಿ, ಇಲ್ಲಿ ಒಂದು ಗಿಡನ ಮೇಲೆ ಏಳಕ್ಕೆ ಬಿಟ್ಟಿಲ್ಲ, ಅಷ್ಟೊಂದು ಹುಳಗಳು, ಕರಿಚಿಕ್ಕಿ ಹುಳಗಳು ಏನು ಮಾಡಿದಾವೆ ಅಂದರೆ ತಿಂದು ತಿಂದು ಆ ಎಲೆಗಳು ಏನು ಸ್ವಾರಸ್ಯ ಇಲ್ಲದೆ ಇರೋ ಥರ ಮಾಡಿದ್ದಾವೆ. ಸೊ ಇವೆಲ್ಲವನ್ನು ನೋಡ್ಕೋತಾ ಹೋದರೆ ಎಸ್, ನಾವು ಆರ್ಗ್ಯಾನಿಕ್ ಫಾರ್ಮಿಂಗೇ ಮಾಡೋದು. ಆದರೆ ಕೆಲವೊಂದೊಂದು ಸಲ ಏನಾಗ್ಬಿಡುತ್ತೆ ಅಂದರೆ ನಮ್ಮ ರೈತರು ಬೇರೆ ಕಡೆ ಗಮನ ಕೊಡ್ತಾ ಒಂದೊಂದು ಸಲ ಹೊಲದ ಕಡೆ ಗಮನ ಕೊಡೋಕ್ಕಾಗಲ್ಲ. ಸೊ ಆ ಥರ ಪರಿಸ್ಥಿತಿಯಲ್ಲಿ ಈಗ ಪಕ್ಕದ ಹೊಲದಲ್ಲಿ ಟೊಮೊಟೊ ಹಾಕಿದ್ದಾರೆ. ಸೊ ಟೊಮೊಟೊ ಹರಿಯೋದು ಬಂದಿದೆ. ಸೊ ಈ ಹೊಲನ ನೋಡೋಕ್ಕೆ ಆಗಿಲ್ಲ. ಹಂಗಾಗಿ ಏನಾಗ್ಬಿಟ್ಟಿದೆ ಅಂದರೆ ಸೊ ಬ್ಯಾಲೆನ್ಸ್ ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ಈ ರೋಗಕ್ಕೆ, ಈ ಒಂದು ತೋಟಕ್ಕೆ ಒಳ್ಳೆ ರೋಗಗಳು ಬಿದ್ದು ಯಾವ ರೇಂಜಲ್ಲಿ ಆಗ್ಬಿಟ್ಟಿದೆ ನೋಡಿ. ಹಂಗಾಗಿ ಈಗ ನಾವು ಆಲ್ರೆಡಿ ನಮ್ಮ ಕೈ ಮೀರಿ ಹೋಗ್ಬಿಟ್ಟಿದೆ ನೋಡಿ. ಇಲ್ಲಿ ಹುಳಗಳ ನೋಡಿ ಯಾವ ರೀತಿಯಾಗಿ ಇದ್ದಾವೆ, ಹೆಂಗೆ ಜೀವನ ಮಾಡ್ತಿದ್ದಾವೆ ಎಲ್ಲ ಫ್ಯಾಮಿಲಿ ಕಟ್ಕೊಂಡ್ಬಿಟ್ಟು ಅಂತಂದು. ಸೊ ಈ ಥರ ಮಾಡೋದ್ರಿಂದ ನಮ್ಮ ಅಡಿಕೆ ಗಿಡಗಳಿಗೆ ತುಂಬ ತೊಂದರೆ ಆಗುತ್ತೆ. ಸೊ ಈಗ ಆಲ್ರೆಡಿ ಕೈ ಮೀರಿ ಹೋಗ್ಬಿಟ್ಟಿದೆ ಅಂಥ ರೋಗ ನಮ್ಮ ಒಂದು ಅಡಿಕೆ ಗಿಡಕ್ಕೆ ಬಿದ್ದಿದೆ. ಸೊ ಈಗ ನಾವು ಬೇರೆ ಆಪ್ಷನ್ ಇಲ್ಲ, ನಾವು ಕೆಮಿಕಲ್ ಗೊಬ್ಬರನ ಬಳಕೆ ಮಾಡಲೇಬೇಕು. ನಮಗೆ ಸಡನ್ ಆ್ಯಕ್ಷನ್ ಬೇಕು. ಹಂಗಾಗಿ ನಾವು ಕೆಮಿಕಲ್ ಯೂಸೇಜ್ಗೆ ಹೋಗ್ತಾ ಇದ್ದೀವಿ.
ನಾವು ಹೋಗ್ಲಾಡಿಸ್ಲಿಕ್ಕೆ ಏನೆಲ್ಲ ಮಾಡ್ತೀವಿ ಅಂತ ನೋಡ್ತಾ ಹೋಗಿ. ಈಗ ನಾವು ಆಲ್ರೆಡಿ ಇದು ಆಟೋಮೆಟಿಕ್ ಅಂದರೆ ತಂತ್ರಜ್ಞಾನ ಮುಂದುವರೆದಿದೆ.
ಈಗ ಯಾರು ಕ್ಯಾನ್ ಹಾಕೊಂಡ್ಬಿಟ್ಟು ಆಲ್ಮೋಸ್ಟ್ ಹೊಲಗಳನ್ನೆಲ್ಲ ಅಂದರೆ, ಏಕೆಂದರೆ ನಮಗೆ ಸುಳಿಗೆ ಬೀಳಬೇಕು, ನಮ್ಮದು ಕೈ ಅಲ್ಲಿ ತನಕ ಹೋಗಲ್ಲ. ಈ ಕೆಳಗಡೆ ಟೊಮೊಟೊ ಗಿಡ, ಮೆಣಸಿನ್ಕಾಯಿ ಗಿಡ ಅಥವಾ ಯಾವುದಾದ್ರೂ ಚಿಕ್ಕ ಚಿಕ್ಕ ಗಿಡಗಳಿಗಾದರೆ ನಾವು ಹೆಗಲಿಗೆ ಹಾಕ್ಕೊಂಡ್ಬಿಟ್ಟು ಔಷಧಿ ಹೊಡೆಯೋ ಯಂತ್ರದಿಂದ ಹೊಡಿಬೋದು. ಆದರೆ ಇದು ಏನಪ್ಪ ಅಂತಂದರೆ ಫುಲ್ ಸುಳಿಗೆ ಬೀಳಬೇಕು, ಅದು ಹೈಟ್ ಇರುತ್ತೆ, ಸಿಗಲ್ಲ. ಹಂಗಾಗಿ ಈ ಒಂದು ಮಿಷಿನ್ನ ಯೂಸ್ ಮಾಡ್ತಾ ಇದ್ದೀವಿ. ಈ ಒಂದು ಮಿಷಿನ್ನ ಹೆಸರು ಸ್ಪ್ರೇಯಿಂಗ್ ಮಿಷಿನ್ ಅಂತ. ಸೊ ಇದಕ್ಕೆ ಆಲ್ರೆಡಿ ಅದು ಒಂದು ತೌಸಂಡ್ ಲೀಟ್ರು ನೀರನ್ನ ಹಿಡಿಯುತ್ತೆ, ನೀರನ್ನ ಹಾಕಿದ್ದಾರೆ. ಸೊ ಯಾವ್ಯಾವ ಕೆಮಿಕಲ್ ಯೂಸ್ ಮಾಡಿದ್ದೀವಿ ಅಂತಲೂ ಹೇಳಿದ್ದೀವಿ ನೋಡಿ. ಗನ್ ಶಾಟು, ಜಿಂಕ್ ನೋಡಿ, ಇದರ ಏನೇನೆಲ್ಲ ಕಂಟೆಂಟ್ ಇದೆ ಅಂತಲೂ ಹೇಳಿದ್ದಾರೆ. ಎಥನಾಲ್ ಫಾರ್ಟಿ ಪರ್ಸೆಂಟು, ಸೈಪರ್ ಮಿತ್ರಾನಿಲ್ ಅಂತಂದು ಒಂದಿದೆ. ಸೊ ಇದು ಜಿಂಕ್ ಹೇಳಿದ್ನಲ್ಲ, ಇದು ಒಂದು ಎರಡು ಬಾಟ್ಲ್ ಹಾಕೊಂತಿದ್ವಿ. ಇದನ್ನು ನೋಡಿ ಪುಡಿ ಒಂದು ಹಾಕಂತ ಸೊ ಇದಿಷ್ಟನ್ನ ಅಷ್ಟೂ ಒಂದು ಬಕೆಟ್ಗೆ ಸೇರ್ಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನೇನು ಮಾಡ್ತಾರೆ ಅಂದರೆ ಆ ಒಂದು ಮೇಲ್ಗಡೆ ಏನು ಮಿಷಿನ್ ಇದು ಇದೆಯಲ್ಲ, ಏನು ಸ್ಪ್ರೇಯಿಂಗ್ ಮಿಷಿನ್ ಇದೆಯಲ್ಲ, ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಕೋಲ್ ತಗೊಂಡು ಮಿಕ್ಸ್ ಮಾಡ್ತಾರೆ.
ಟ್ರೈಕಾನ್ ಪುಡಿ.
ಸೊ ಇದೆಲ್ಲ ಕೆಮಿಕಲ್ಸ್ನ ಯೂಸೇಜ್ ಯೂಸೇಜ್ ಮಾಡೋಕ್ಕಿಂತ ಮುಂಚೆ ಕೈ ಗ್ಲೋಸ್ ಹಾಕ್ಕೋಬೇಕು, ಮುಖ ಎಲ್ಲ ನೀಟಾಗಿ ಮುಚ್ಕೋಬೇಕು. ಬಟ್ ಇವರು ಯಾವುದೇ ಪ್ರಿಕಾಷನ್ ತೊಗೊಂಡಿಲ್ಲ. ಬಟ್ ನೀವು ಇವು ಬಳಕೆ ಮಾಡಬೇಕಾದ್ರೆ ದಯವಿಟ್ಟು ಕೈ ಗ್ಲೋಸ್ ಹಾಕ್ಕೊಳ್ಳಿ, ಮುಖಕ್ಕೆ ಮಾಸ್ಕ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಇವ್ರು ಕಟ್ಕೊಂಡಿದಾರಲ್ಲ ಈ ಥರ ಆದರೂ ಮುಖ ಮುಚ್ಕೊಳ್ಳಿ. ಯಾಕೆ ಅಂದರೆ ಇವು ಸ್ಲೋ ಪಾಯ್ಸನ್ನು, ಯಾವಾಗ ಏನು ಬೇಕಾದರೂ ಆಗ್ಬೋದು. ಏಕೆಂದರೆ ನಮ್ಮ ಒಂದು ಜೀವಕೋಶಗಳು ತುಂಬ ಸೂಕ್ಷ್ಮ ಇರ್ತವೆ. ನಿಧಾನಕ್ಕೆ ಈ ಒಂದು ಕೆಮಿಕಲ್ ಯೂಸೇಜ್ ಇನ್ಹೇಲ್ ಮಾಡೋದ್ರಿಂದ, ಅಂದರೆ ಉಸಿರನ್ನ ತಗೊಳ್ಳೋದ್ರಿಂದ ನಮ್ಮ ಜೀವಕ್ಕೆ ಮಾರಕ, ಯಾವುದಾದ್ರೂ ಕ್ಯಾನ್ಸರ್ ಬರೋ ಚಾನ್ಸಸ್ಗಳು ತುಂಬ ಇದ್ದಾವೆ. ಹಂಗಾಗಿ ಈ ಥರ ಒಂದು ಕೆಮಿಕಲ್ ಯೂಸೇಜ್ ಮಾಡಬೇಕಾದ್ರೆ ತುಂಬ ಹುಷಾರಾಗಿ ನೀವು ಔಷಧಿನ ಬಳಕೆ ಮಾಡಬೇಕಾಗುತ್ತೆ. ಇನ್ನು ಇದ್ರ ಜೊತೆ ಒಂದು ಗಮ್ ಕೂಡ ಬಳಕೆ ಮಾಡ್ತಾರೆ. ಏಕೆ ಅಂತಂದರೆ ನಮ್ಮ ಅಡಿಕೆ ಗಿಡಗಳ ಎಲೆಗಳು ತುಂಬ, ನೀವು ನೋಡಿರ್ಬೋದು, ತುಂಬ ಸಾಪಾಗಿರುತ್ತೆ. ಅಂದರೆ ಏನಾದರೂ ನೀರು ಹಾಕಂಗಿಲ್ಲ, ಹಂಗೆ ಜಾರ್ಕೊಂಡು ಹೋಗ್ಬಿಡುತ್ತೆ. ಹಂಗಾಗಿ ಈಗ ನಾವು ಹಾಕಿರುವಂತಹ ಔಷಧಿ ಒಂದು ಸ್ವಲ್ಪ ಎಲೆ ಮೇಲೆ ಇದ್ದರೆ, ಆ ಒಂದು ಏನಾದರೂ ಮೊಟ್ಟೆ ಏನಾದರೂ ಇದ್ದರೆ ಬೇಗನೆ ಸತ್ತೋಗ್ತವೆ. ಈಗ ನಾವು ಹಾಕಿದ ತಕ್ಷಣವೇ ಅದು ಸ್ಪ್ರೇ ಮಾಡಿದ ತಕ್ಷಣ ಅದು ಅಲ್ಲೇ ಜಾರಿ ಕೆಳಗಡೆ ಬಿತ್ತು ಅಂದರೆ ಯೂಸ್ ಇರಲ್ಲ. ಹಂಗಾಗಿ ಗಮ್ನ ಕೂಡ ಹಾಕ್ತಾರೆ. ಗಮ್ ಹಾಕ್ಬಿಟ್ಟು ಡ್ರಮ್ಗೆ ಬಳಕೊಂಡ್ ಬಳಕೆ ಮಾಡ್ಕೋತಾರೆ. ಡ್ರಮ್ಗೆ ಹಾಕ್ಬಿಟ್ಟು ಆಮೇಲಿಂದ ಸ್ಪ್ರೇ ಮಾಡ್ತಾರೆ. ಹಾಕಿರುವಂತಹ ಔಷಧಗಳನ್ನು ಇಲ್ಲಿ ಫೋಟೋ ಹಾಕಿರ್ತೀವಿ, ನೀವು ನೋಡ್ಕೋಬೋದು. ನಿಮ್ಮ ತೋಟಗಳಲ್ಲಿ ಯಾವುದೇ ಒಂದು ರೋಗಗಳು ಕೈ ಮೀರಿ ಹೋಗದೆ ಇರೋ ಹಾಗೆ ದಯವಿಟ್ಟು ನಿಮ್ಮ ತೋಟವನ್ನು ನೋಡ್ಕೊಳ್ಳಿ. ಆದಷ್ಟು ಸಾವಯವವಾಗಿ ಕೃಷಿಯನ್ನು ಮಾಡಿ ಅಂತ ಹೇಳ್ತಾ, ಈಗೇನು ನಾವು ಕಾಲ್ಸಿರುವಂಥ ಔಷಧಿಯನ್ನು ಡ್ರಮ್ಗೆ ಮಿಕ್ಸ್ ಮಾಡ್ಕೋತಾ ಇದ್ದಾರೆ.
ನಮ್ಮ ತೋಟ ಐದು ವರ್ಷದ ತೋಟ. ಈಗ ಆಲ್ರೆಡಿ ಇವತ್ತು ಸ್ವಲ್ಪ ಈ ವರ್ಷ ಒಂದು ಸ್ವಲ್ಪ ಸಿಗುತ್ತೆ, ಇನ್ನೂ ಜಾಸ್ತಿ ಸಿಗ್ತಿತ್ತೇನೋ. ಬಟ್ ನೋಡಿ, ಈ ಕರಿ ಚಿಕ್ಕಿ ರೋಗ ಏನು ಮಾಡಿದೆ ಅಂದರೆ ಎಲ್ಲ ಈ ಸಣ್ಣ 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 ಸಣ್ಣದಾಗಿ ಇನ್ನೂ ಆದರೂ ಈಚಿರ್ತಾವಲ್ಲ, ಆ ಥರ ಅಡಿಕೆ ಕಾಯಿಗಳನ್ನೆಲ್ಲ ರಸನ ತಿಂದ್ಬಿಟ್ಟಿದೆ. ಸೊ ಈ ಥರ ಆಗಿ ನಮ್ಮದು ಅಡಿಕೆ ಈ ಸಲ ಸ್ವಲ್ಪ ಇಳುವರಿ ಕಡಿಮೆ ಆಗಿದೆ. ಸೊ ಯಾವ ಥರ ಸ್ಪ್ರೇ ಮಾಡುತ್ತೆ ಅಂತ ಒಂದು ಸಲ ನೋಡ್ತೀನಿ ನೋಡಿ. ನಾವು ಅಡಿಕೆ ಗಿಡಗಳ ಜೊತೆಗೆ ಒಂದು ಸಾಲು ತೆಂಗಿನ ಗಿಡಗಳು ಇದ್ವು. ಸೊ ಅದಕ್ಕೂ ಕೂಡ ನಾವು ಸ್ಪ್ರೇ ಮಾಡಿಸಿದ್ದೀವಿ. ಸೊ ಇವಾಗ ಅಡಿಕೆ ಗಿಡಗಳಿಗೆ ಯಾವ ರೀತಿ ಹೊಡಿತಾರೆ ಅನ್ನೋದನ್ನು ಕೂಡ ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ ಆ್ಯಕ್ಚುಲಿ ಎರಡು ಗನ್ ಇದ್ದಾವೆ. ಇದರಲ್ಲಿ ಎರಡೂ ಕೂಡ ಆನ್ ಮಾಡ್ಕೊಂಡಿದ್ದಾರೆ. ಎರಡೂ ಕೂಡ ಎಷ್ಟು ಅಡಿಕೆ ಗಿಡ ಹೈಟಲ್ಲಿ ಇದೆಯಲ್ಲ ಅಷ್ಟು ಹೈಟ್ ಮಾಡಿಕೊಂಡು ಒಟ್ಟು ಸುಳಿಗೆ ಬೀಳಬೇಕದು, ಆ ಥರ ಸ್ಪ್ರೇ ಮಾಡ್ತಾ ಇದ್ದಾರೆ. ನೋಡ್ಕೊ ನೋಡ್ಬೋದು ನೀವು ಯಾವ ಥರ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ. ಇದಿರಲಿಲ್ಲ ಅಂದರೆ ನಮ್ಮ ರೈತರಿಗೆ ಬರೀ ಔಷಧಿ ಕಾಣ್ತೇಲೆ ಕೈಯಿಂದ ಮೇಲ್ಗಡೆ ಎತ್ತಿ ಎತ್ತಿನೇ ಅದೇನು ಗನ್ ಬರುತ್ತಲ್ಲ ಶೂಟ್ ಮಾಡೋದು, ಆ ಗನ್ನ ಮೇಲ್ಗಡೆ ಎತ್ತಿ ಎತ್ತಿನೇ ಕೈಯೆಲ್ಲ ನೋವು ಬಂದಿರೋವು. ಸೊ ನೋಡಿ, ಈ ಥರ ಒಂದು ಟೆಕ್ನಾಲಜಿಯಿಂದ ರೈತರಿಗೆ ಸ್ವಲ್ಪ ಈಸಿ ಕೆಲಸ. ಇದಕ್ಕೆ ಸ್ವಲ್ಪ ದುಡ್ಡು ಜಾಸ್ತಿ ಇರುತ್ತೆ, ಬಟ್ ಕೆಲಸ ಬೇಗ ಆಗುತ್ತೆ, ಒಂದು ಸ್ವಲ್ಪ ಆರಾಮ್ ಅಂತಲೇ ಹೇಳ್ಬೋದು. ಈ ಒಂದು ಔಷಧಿ ಹೊಡೆಸಿದ ಮೇಲೆ ನಮಗೆ ನಮ್ಮ ಒಂದು ಅಡಿಕೆ ಗಿಡಗಳು ನೋಡೋ ಹಂಗಾದವು, ಒಂಥರ ಸಮಾಧಾನ ಆಯಿತು. ಕೈ ಮೀರಿ ಹೋಗಿತ್ತಲ್ಲಪ್ಪ ರೋಗ ಇದು, ಹೆಂಗಪ್ಪ ಮಾಡೋದು ಅಂತಂದು. ಬಟ್ ಓಕೆ, ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಹಾಗಂತ ಬರೀ ಕೆಮಿಕಲ್ ಯೂಸೇಜ್ ಮಾಡಬೇಡಿ. ತುಂಬ ಕೈ ಮೀರಿ ಹೋಗಿತ್ತು ಅಂತ ನಾವು ಬಳಕೆ ಮಾಡಿದ್ವಿ ಅಷ್ಟೇ. ನಿಮ್ಮದು ಏನಾದರೂ ತೀರಾ ಅತಿರೇಕಕ್ಕೆ ಹೋಗಿ ತುಂಬ ರೋಗಗಳು ಆಗಿತ್ತು ಅಂದರೆ ಮಾತ್ರ ಬಳಕೆ ಮಾಡಿ. ಇಲ್ಲಾಂದರೆ ಸ್ಟಾರ್ಟಿಂಗಲ್ಲೇ ಬರೋಕ್ಕೆ ಬಿಡದೇ ಇರೋ ಹಾಗೆ ಏನು ಆರ್ಗ್ಯಾನಿಕ್ಕಾಗಿ ಏನೆಲ್ಲ ಮಾಡಬೇಕು ಅದನ್ನೆಲ್ಲದನ್ನೂ ಮಾಡಿ. ಏನಾಗ್ಬಿಡುತ್ತೆ ಅಂದರೆ ಕಂಪ್ಲೀಟಾಗಿ ನಮ್ಮಣ್ಣು ಸಾವಯವಕ್ಕೆ ಹೊಂದ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಸ್ಟಾರ್ಟಿಂಗಲ್ಲಿ ಸಾವಯವಕ್ಕೆ ಹೊಂದ್ಕೊಳ್ಳಲ್ಲ, ಆಮೇಲೆ ಹೊಂದ್ಕೊಂಡ್ಮೇಲೆ ಒಳ್ಳೆ ಇಳುವರಿ ಕೊಡುತ್ತೆ, ಒಳ್ಳೆ ನಿಮಗೆ ಏನು ಬೇಕೋ ಅದನ್ನೆಲ್ಲದನ್ನು ಕೂಡ ಅದು ಪೂರೈಸುತ್ತೆ ಅಂತಲೇ ಹೇಳ್ಬೋದು. ಈಗ ನೀವು ಇಷ್ಟು ದಿನವೂ ಕೂಡ ಕೆಮಿಕಲ್ ಯೂಸೇಜ್ ಮಾಡಿ ಸಡನ್ನಾಗಿ ಸಾವಯವ ಅಂದರೆ ನಿಮಗೆ ಕಷ್ಟ ಆಗ್ಬೋದು. ಬಟ್ ಇಲ್ಲಾಂದರೆ ಕೆಲವೊಬ್ಬರು ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡ್ಬೋದು. ಸೊ ಅದನ್ನು ಅದಕ್ಕೆ ಇದನ್ನು ಟ್ರೈ ಮಾಡಿ, ಸಾವಯವ ಟ್ರೈ ಮಾಡಿ, ಇದಕ್ಕೆ ವರ್ಕೌಟ್ ಆಗಲಿಲ್ಲ, ಇದು ಹೊಡೆದೆ ಆಗಲಿಲ್ಲ ಅಂತ ಅಂದಮೇಲೆ ಮಾತ್ರ ಅದನ್ನು ಟ್ರೈ ಮಾಡಿ, ಕೆಮಿಕಲ್ ಯೂಸೇಜ್ ಮಾಡಿ. ಸೊ ನೀವು ಸಡನ್ನಾಗಿ ಇನ್ನೂ ಇನ್ನೂ ಸ್ಟಾರ್ಟಿಂಗಲ್ಲಿರುವಂತಹ ರೋಗಗಳಿಗೆಲ್ಲ ಸುಮ್ಮ ಸುಮ್ಮನೆ ಕೆಮಿಕಲ್ ಯೂಸೇಜ್ ಮಾಡಬೇಡಿ. ಗಿಡಗಳಿಗೆ ಎಫೆಕ್ಟ್ ಆಗುತ್ತೆ, ಮತ್ತು ನಮ್ಮ ಒಂದು ಕೃಷಿ ಭೂಮಿಗೂ ಮಣ್ಣಿಗೂ ಕೂಡ ತುಂಬ ತೊಂದರೆ ಆಗುತ್ತೆ ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ಒಂದು ಮಾಹಿತಿಯಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಯಾರು ಮೊದಲು ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಮುಂದೆ ಒಂದು ಒಳ್ಳೆಯ ವಿಡಿಯೋ ಜೊತೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.